ಬಂಧುಗಳೇ, ಏನು ಈ ದಿನ ಇಬ್ಬರು ನಮ್ಮ ನಾಯಕರು ಏನು ಅಗಲಿದ್ದಾರೆ, ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೋತ್ರವರು, ಅವರ ನುಡಿನಮನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯಾರೋ ಅವ್ರ ಸ್ನೇಹಿತರು ಇವರು ನಮ್ಮ ಅಣ್ಣಯ್ಯಪ್ಪನವರಾಗಿರ್ಬೋದು, ದರ್ಶನ್, ಆನಂದ್ ಮತ್ತೆ ಪ್ರಕಾಶ್ ಅವರಾಗಿರ್ಬೋದು, ಅವರೆಲ್ಲರೂ ಸೇರಿ ಒಂದು ನುಡಿನಮನ ಕಾರ್ಯಕ್ರಮ ಮಾಡಬೇಕು ಅಂದಾಗ ಬಹಳ ಸಂತೋಷ ಆಯಿತು. ಯಾಕೆ ಅಂತಂದ್ರೆ ಅವರು ಈ ಹೊಸಕೋಟೆ ತಾಲೂಕುಗಲ್ದೆ ರಾಜ್ಯಾದ್ಯಂತ ಕೆಲವರು ದಲಿತರಿಗೆ, ಬಡವರಿಗೆ, ಹಿಂದುಳಿದವ್ರಿಗೆ, ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಕೊಡಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಚಿಂತನೆಗಳನ್ನ ನಮ್ಮ ಯುವಕರನ್ನ, ಸಮುದಾಯದವ್ರನ್ನೆಲ್ಲ ಸೇರಿಸಿ ಅವ್ರ ಬಗ್ಗೆ ಹೇಳಿದಾಗ ಏನ್ ಇವಾಗ ಬರ್ತಾ ಇದೆ ಯುವ ಪೀಳಿಗೆಗೆ ಅವ್ರಿಗೂ ಅನ್ಸ್ಬೇಕು, ಹೌದು ನಾವು ಇವ್ರ ತರ ಬದುಕಬೇಕು, ನಾವು ಇವ್ರ ತರ ಸಮುದಾಯದಲ್ಲಿ ಮತ್ತೆ ಅನ್ಯಾಯಕ್ಕೊಳಗಾದವ್ರಿಗೆ ನಾವು ಸಹಕಾರವಾಗಿ ನಿಲ್ಬೇಕು ಅನ್ನೋ ಒಂದು ಮಾಹಿತಿನ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಬೆಂಬಲವಾಗಿ ನಮ್ಮ ಸೋಮಣ್ಣವರಾಗಿರ್ಬೋದು, ಆನಂದಣ್ಣವರಾಗಿರ್ಬೋದು, ಮತ್ತೆ ನಮ್ಮ ಮುನ್ರಾಜಣ್ಣ ಆಗಿರ್ಬೋದು, ಕಮಲಾಕ್ಷ ಅಕ್ಕ ಅವರಾಗಿರ್ಬೋದು, ಎಲ್ಲಾ ನಾಯಕರು ಸೇರಿ ಅವ್ರು ಏನ್ ಅವ್ರ ಕುಟುಂಬಕ್ಕೆ ಏನೇ ತೊಂದರೆಗಳಾಗ್ಲಿ, ಒಂದು ಆರ್ಥಿಕವಾಗಿ ಆಗ್ಲಿ, ಇಲ್ಲ ಏನೋ ಒಂದು ಸಾಮಾಜಿಕವಾಗಿ ಏನ್ ತೊಂದರೆ ಆದ್ರೂ ನಾವು ಅವ್ರ ಜೊತೆಗೆ ನಿಲ್ಲುವಂತ ಕೆಲಸ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲನೂ ಮಾತಾಡ್ಕೊಂಡಿದೀವಿ. ಆ ಮಾತಾಡ್ಕೊಂಡಿದ್ ತಕ್ಕಂಗೆ ನಾವ್ ಇರ್ತೀವಿ. ಮತ್ತೆ ಈ ಮುಂದೆ ಏನ್ ಇವಾಗ ಏನ ಯುವ ಪೀಳಿಗೆ ಬರ್ತಾ ಇದೆ, ಅವ್ರೆಲ್ಲಾರು ಚನ್ನಕೃಷ್ಣಣ್ಣವ್ರನ್ನ ಮತ್ತೆ ಅಂಜನ್ ಬೌದ್ಧವ್ರನ್ನ ಫಾಲೋ ಮಾಡ್ಬೇಕು, ಅವರ ಹೋರಾಟಗಳನ್ನ ತಿಳ್ಕೊಂಡ್ಬೇಕು, ಅದೇ ತರ ನಾವು ಸಮಾಜದಲ್ಲಿ ಬದುಕ್ಬೇಕು ಅನ್ನೋದನ್ನ ಈ ಮೀಡಿಯಾ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಬುದ್ಧಾಯ. ಏನು ಇವತ್ತಿನ ನಮ್ಮ ಹೊಸಕೋಟೆ ತಾಲೂಕಿನ ಹೊಸಕೋಟೆ ಟೌನಿನಲ್ಲಿರುವಂತಹ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿರ್ತಕ್ಕಂತಹ ಏನು ನುಡಿ ನಮನ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ದಿವಂಗತ ಹೋರಾಟಗಾರರಾದಂಥ ಚನ್ನಕೃಷ್ಣಪ್ಪಣ್ಣನವರು ಹಾಗೂ ಅಂಜನ್ ಬೌದ್ಧ ಸರ್ ಅವರ ಇಬ್ಬರ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ತುಂಬ ಅರ್ಥ ಗಂಭೀರವಾಗಿ ಆಯೋಜಿಸಿದ್ದು. ಏನು ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಹೋರಾಟಗಾರ, ಎಲ್ಲ ಸಮುದಾಯದ ಸಾಮಾಜಿಕ ಹೋರಾಟಗಾರ ಯಾರೇ ಆಗಲಿ, ಏನಾದರೂ ಅವರು ಮರಣ ನಂತರ ಅವರ ಜೊತೆ ನಾವು ಇರ್ತೇವೆ ಅಂತ ಹೇಳ್ಬಿಟ್ಟು ಅವರ ಒಂದು ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಕೆಲಸ ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕಿನಿಂದ ಹೊಸ ಮುನ್ನುಡಿಯನ್ನು ನಾವು ನಮ್ಮ ಹಿರಿಯ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತಿನ ಬರೀತಿದ್ದಾರೆ. ಅದೇ ರೀತಿ ಯಾರು ಪ್ರತಿ ಒಬ್ಬರು ಮಾಡ್ತಾ ಇರ್ತಕ್ಕಂತಹ ಕೆಲಸಗಳಿಗೆ ಇದೇ ರೀತಿ ಆರ್ಥಿಕವಾಗಿ ಸಬಲರಾಗಿರುವಂಥ ನಮ್ಮ ಎಲ್ಲ ಹೋರಾಟಗಾರರು, ಸಮುದಾಯದ ಗಣ್ಯರು ನಮ್ಮ ಜೊತೆ ಇರ್ತಿರತ್ತೆ. ಇವತ್ತಿನ ದಿನ ಕುಟುಂಬಕ್ಕೆ, ಚನ್ನಕೃಷ್ಣಣ್ಣ ಅವರ ಕುಟುಂಬಕ್ಕೆ, ಅದೇ ರೀತಿ ಅಂಜನ್ ಬೋಸ್ ಸರ್ ಅವರ ಕುಟುಂಬದ ಜೊತೆ ಇರ್ತೀನಂತ ಇವತ್ತಿನ ದಿನ ಏನೊಂದು ಧೈರ್ಯವನ್ನು ತುಂಬಿರ್ತವೆ. ಅವ್ರ ಜೊತೆ ನಾವು ಸಹ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಸಹ ಜೊತೆ ಅವರ ಬೆನ್ನೆಲುಬಾಗಿ ನಾವು ಇರ್ತೀರಂತ ಹೇಳ್ತಾ ಒಂದು ಎರಡು ಮಾತನಾಡಲಿಕ್ಕೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಇವತ್ತು ನುಡಿನಮನ ಕಾರ್ಯಕ್ರಮವನ್ನ ಹೊಸಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವಂತದ್ದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತ ನಾವಾದ್ರೂ ಭಾವಿಸ್ಕೊಂಡಿದ್ದೇವೆ. ಕಾರಣ ಇಷ್ಟೇ, ನಮ್ಮ ಸಮುದಾಯದ ನಾಯಕರುಗಳು ಇಬ್ಬರು ಒಂದು ಪ್ರಬಲವಾದಂತ ಒಂದು ನಾಯಕರು ಅಂತಾನೆ ನಾವು ಇವತ್ತು ಭಾವಿಸ್ಕೊಳ್ಬೋದು, ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ ಅಂತ. ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನ ಮುನ್ನಡೆಸಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಕಾಲಿಕವಾಗಿ ಒಬ್ರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ, ಇನ್ನೊಬ್ರು ಹೃದಯಾಘಾತದಲ್ಲಿ ಮರಣ ಹೊಂದುತ್ತಾರೆ. ನಿಜವಾಗ್ಲೂ ನಾವು ಅವರಿಂದ ತಿಳಿಬೇಕಾದದ್ದಿಷ್ಟೇ, ಮೊದಲು ನಮ್ಮ ಆರೋಗ್ಯ ಮತ್ತು ಜಾಗೃತೆ, ವೈಚಾರಿಕತೆ ಇದನ್ನ ನಾವು ರೂಢಿಸ್ಕೊಳ್ಬೇಕು. ಅಚಾನಕ್ ಆಗಿ ಏನೋ ಒಂದು ಕಾರ್ಯ ಆಗುತ್ತೆ, ಆದ್ರೆ ನಮ್ಮ ದೇಹ, ನಮ್ಮ ಆರೋಗ್ಯ ತುಂಬಾ ನಮಗೆ ಮುಖ್ಯ ಆಗಿರ್ತದೆ. ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆಯನ್ನು ಸಹ ಇರುವಂತ ಇತರೆ ಒಂದು ಸಮುದಾಯದ ನಾಯಕರುಗಳಿಗೆ, ಯುವಕರಿಗೆ ಒಂದು ಮಾರ್ಗ ದಾರಿದೀಪ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವಾದರೂ ಚರ್ಚೆ ಮಾಡಿ, ನಮ್ಮ ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ, ಸಮುದಾಯದ ನಾಯಕರುಗಳಾದಂಥ YSM Manju sir ಆಗಿರ್ಬೋದು, ಆನಂದಣ್ಣ ಆಗಿರ್ಬೋದು, ಪಿ ಮುನ್ರಾಜಣ್ಣ, ಕಮಲಾಕ್ಷಿ ಮೇಡಮು, ಆಮೇಲೆ ಎಲ್ಲ ನಮ್ಮ ನಾಯಕರುಗಳೊಟ್ಟಿಗೆ ನಾವು ಮಾತಾಡಿದ್ವಿ. ಆಗ ಅವರು ಒಪ್ಪಿಗೆ ಕೊಟ್ಟು ಮಾಡಿ ಸರ್, ತುಂಬಾ ಸಂತೋಷ ಅಂತ ಹೇಳಿದ್ರು. ಮತ್ತೆ ಸಂಘಟನೆಯ ಎಲ್ಲ ನಾಯಕರುಗಳನ್ನು ಸಹ ಸಭೆಯನ್ನು ಕರೆದು, ಸರ್ ನಮ್ಮ ನಾಯಕರುಗಳು ಈ ತರ ಆದಾಗ ಅವರ ಬೆನ್ನೆಲುಬಾಗಿ ಅವರ ಕುಟುಂಬಕ್ಕೆ ನಾವು ಏನಾದ್ರೂ ಒಂದು ಮಾಡ್ಬೇಕಾಗುತ್ತೆ, ಅವರಿಗೆ ಧೈರ್ಯ ಸ್ಫೂರ್ತಿ ನಾವು ನೀಡಬೇಕಾಗುತ್ತೆ. ಆ ಒಂದು ವೇದಿಕೆನ ಇವತ್ತು ಕಾರ್ಯಕ್ರಮದಲ್ಲಿ ನೋಡಿದ್ದಾರೆ, ಒಂದು ಹಚ್ಕೊಂಡಿದ್ದಾರೆ. ಇದು ಐತಿಹಾಸಿಕ ಒಂದು ಸಭೆ, ಒಂದು ಕಾರ್ಯಕ್ರಮ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮ ಮುಂದುವರಿಯಬೇಕು. ಏನಾದರೂ ಆದಾಗ ತಾಲೂಕಿನಲ್ಲಿ ನಮ್ಮ ಎಲ್ಲ ಬೌದ್ಧ ಸಮಾಜ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಆಗಿರ್ಬೋದು, ಒಟ್ಟುಗೂಡಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು. ಆಗ ನಮ್ಮ ಒಗ್ಗಟ್ಟು ಮತ್ತೆ ಧೈರ್ಯ, ನಮ್ಮ ಸಮುದಾಯ ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ, ನಮ್ಮ ಕುಟುಂಬಗಳು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್. ನಮ್ಮ
ತಾತ್ಕಾಲಿಕವಾಗಿರುವಂಥದ್ದು ಅದಾಗಬಾರ್ದಾಗಿತ್ತು. ಇನ್ನು ಈ ಸಮುದಾಯ ಮತ್ತು ಈ ಸಮಾಜಕ್ಕೆ ಅವ್ರದ್ದು ಅನನ್ಯವಾದಂಥ ಕೊಡುಗೆ ಇತ್ತು. ಇನ್ನು ಬಹಳ ಚಿಕ್ಕ ವಯಸ್ಸಲ್ಲಿ ಅವ್ರು ತೀರ್ಕೊಂಡ್ರು ಪಾಪ. ಇನ್ನೂ ಹೆಚ್ಚಿನ ಒಂದು ಕೊಡುಗೆ ಈ ಸಮಾಜಕ್ಕೆ ಇರ್ತಾ ಇತ್ತು ಅವ್ರ ಜೀವನದಲ್ಲಿ. We feel very sad for their deaths. ಆಗಬಾರ್ದಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಶಾಂತಿ ಸಿಗಲಿ ಅಂತ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಿ, ಒಂದು ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶಾಂತಿ ಸಿಗಲಿ ಅಂತ ಕೋರ್ಕೊಂಡಿದ್ದೇವೆ. ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ಆಶಿಸ್ತಾ ಇದ್ದೀವಿ. ಭಾಗವಹಿಸುವಂತ ಎಲ್ಲ ಮುಖಂಡರುಗಳು ಸಹ ಅದನ್ನೇ ಹೇಳ್ತಾ ಇದ್ರು. ನೋಡಿ, ನಮ್ಮ ಆನಂದ್ ಅವರಿದ್ದಾರೆ ಪಾಪ, ಅವರು ಅದನ್ನೇ ಹೇಳ್ತಾ ಇದ್ರು. ಏನು ಈ ಹೋರಾಟ ಮಾಡ್ತಾ ಇದ್ರು, ಅವ್ರ ಹಿನ್ನೆಲೆ ಪಾಪ ಪ್ರತಿ ಕ್ಷಣದಲ್ಲೂ ಸಮಾಜ, ಸಮುದಾಯ, ಅನ್ಯಾಯ ಈ ಥರದ ಹೋರಾಟಗಳಲ್ಲೇ ಇರ್ಬೇಕಾದ್ರೆ ಅವ್ರ ವೈಯಕ್ತಿಕವಾಗಿ ಫ್ಯಾಮಿಲಿಗಳ, ಕುಟುಂಬದ ಕಡೆ ಗಮನ ಹರಿಸದೆ ಈ ಥರದ್ದೆಲ್ಲ ತೊಂದರೆಗಳಾಗಿದೆ ಅಂತಾನು ಸೊ ಎಲ್ಲ ಲೀಡರ್ಗಳು ಸಹ ತೀರ್ಮಾನ ಮಾಡ್ತಾ ಇದ್ರು. ಆ ಥರದ ಅವ್ರಿಗೂ ಆರ್ಥಿಕವಾಗಿ ಅವ್ರಿಗೆ ಅನುಕೂಲ ಆಗುತ್ತೆ, ಬೆನ್ನೆಲುಬಾಗಿ ನಾವೆಲ್ಲ ಇರಬೇಕು ಅಂತ ನಾವು ಸಹ ಹೇಳಿದ್ವಿ. ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂತ. ಖಂಡಿತವಾಗ್ಲೂ ಅವ್ರ ಕುಟುಂಬಕ್ಕೆ ಆರ್ಥಿಕವಾಗಿ ಅನುಕೂಲ ಆಗುವಂಥದ್ದು ಒಂದು ಕಾರ್ಯಕ್ರಮವನ್ನು ಮುಂದೆ ನಾವೆಲ್ಲ ಕೂತು ಮಾತನಾಡ್ಬೇಕಂತ ನಮ್ಮ ಆನಂದ್ ಅವರು ಎಲ್ಲ ನಮ್ಮ ಲೀಡರ್ಗಳು ಹೇಳಿದ್ದಾರೆ. ಸೊ ಆ ಥರದೊಂದು ಏನು ತೀರ್ಮಾನ ತಗೊಳ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ ಅಂತ ನಾವು ಹೇಳಿದ್ದೀವಿ. ಅವ್ರ ಕುಟುಂಬಗಳಿಗೆ ಆ ಥರದೊಂದು ಕೆಲಸ ಆಗಿದೆ.
ಚನ್ನಕೃಷ್ಣಪ್ಪನವರು ಅಪಘಾತದಲ್ಲಿ ಮರಣ ಹೊಂದಿರ್ತಾರೆ. ನಮ್ಮ ಅಂಜನ್ ಹೋದವರು ಇಂಜಿನಲ್ಲಿ ಅವರು ಹೃದಯಘಾತದಿಂದ ಅವ್ರು ನಿಧನ ಹೊಂದಿರ್ತಾರೆ. ಅದು ನಮ್ಮ ಸಮುದಾಯಕ್ಕೆ ತುಂಬಲಾರದಂಥ ನಷ್ಟ. ಹಾಗಾಗಿ ಆ ನೋವನ್ನ ನಾವು ಒಂದು ವೇದಿಕೆ ಮುಖಾಂತರ ನಮ್ಮ ಸಮುದಾಯಕ್ಕೆ ಒಂದು ಮೆಸೇಜ್ ಕೊಡೋಣ ಅನ್ನೋ ರೀತಿಯಲ್ಲಿ ಇವತ್ತು ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಅಲ್ಲೇ ಅವರ ಅಂತಿಮ ಸಂಸ್ಕಾರದಲ್ಲೇ ನಮ್ಮ ಸೋಮಶೇಖರ್ ಸರ್ ಹೇಳಿದ್ರು ನಮಗೆ ಒಂದು ನುಡಿನಮನ ಕಾರ್ಯಕ್ರಮ ಮಾಡಬೇಕಂತ. ಹಾಗಾಗಿ ಅಣ್ಣಯ್ಯಪ್ಪನವರು, ನಮ್ಮ YSM ಮಂಜು, ನಾವು ಮತ್ತು ಇನ್ನೂ ಅನೇಕ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ವಾರದ ಹಿಂದೆ ನುಡಿನಮನ ಕಾರ್ಯಕ್ರಮ ಮಾಡಬೇಕಂತ ಇವತ್ತು ತೀರ್ಮಾನ ಮಾಡಿ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ನುಡಿನಮನ ಕಾರ್ಯಕ್ರಮ ಆಯಿತು. ಹಾಗೆ ಅವರ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಕೊಡೋದಕ್ಕೆ ಈಗ ಊಟ ಮುಗಿಸ್ಕೊಂಡು ಬಂದು ನಮ್ಮ ಮುಖಂಡರೆಲ್ಲ ಸೇರಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ಅದಾದಮೇಲೆ ನಾವು ಅವ್ರಿಗೆ ಏನು ಬೇಕೋ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ಯಾಕಂದರೆ ಹೋರಾಟಗಾರರು ತೀರ್ಕೊಂಡಾಗ ಹೋರಾಟಗಾರರೇ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಹಾಗಾಗಿ ನಾವು ಎಸ್.ಎಂ. ಮಂಜು, ನಮ್ಮ ಅಣ್ಣಯ್ಯಪ್ಪನವರು, ನಮ್ಮ ಸೋಮಶೇಖರ್ ಸಾರು, ನಾವೆಲ್ಲ ಅವ್ರಿಗೆಲ್ಲ ರೀತಿಯಾದಂಥ ನಾವು ಸಹಕಾರವಾಗಿ ಅವ್ರಿಗೆ ಇರ್ತೀವಿ. ಸದಾ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ನಾವು.